Hi everyone, welcome back to my channel. So after a long time candle wax ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ನೀವು ಯಾರನ್ನ ಮಿಸ್ ಮಾಡ್ಕೊತಾ ಇದ್ದೀರಾ, ಅವರು ಸಹ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರಾ, ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾ ಇದ್ದಾರಾ ಅನ್ನೋ ಒಂದು ವಿಚಾರವಾಗಿ ಈ ಒಂದು ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗನ್ನು ನೋಡೋಣ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಮನಿ ರಿಲೇಟೆಡ್ ಕ್ಯಾಂಡಲ್ ರಿಚುವಲ್ ಮಾಡಿಸ್ಬೇಕು ಅಂದ್ಕೊಳ್ತಾ ಇದ್ದೀರಾ, ಡೆಫಿನೆಟ್ಲಿ ನಾನು ಕ್ಯಾಂಡಲ್ ರಿಚುವಲ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಧನಲಕ್ಷ್ಮಿ ಕ್ಯಾಂಡಲ್ ರಿಚುವಲ್ ಅಂತ ಮಾಡ್ತಾ ಇರೋದು. If you are interested, WhatsApp number ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅದಕ್ಕೆ ನೀವು ವಾಟ್ಸಪ್ ಮೆಸೇಜನ್ನು ಮಾಡಬೇಕಾಗತ್ತೆ. ಅದನ್ನು ನಾನು ಪೋಸ್ಟನ್ನು ಸಹ ನಾನು ಅಪ್ಲೋಡ್ ಮಾಡಿದ್ದೀನಿ ಆಲ್ರೆಡಿ. ಹೋಗಿ ನನ್ನ ಚಾನಲಲ್ಲಿ ಕಮ್ಯುನಿಟಿಯನ್ನು ಚೆಕ್ ಮಾಡಿ. ಅದರ್ವೈಸ್ ನೀವು ನನಗೆ ವಾಟ್ಸಪ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಆ ಒಂದು ರಿಚುವಲ್ ಬಗ್ಗೆ. ನಿಮ್ಗೆ ಯಾರಾದರೂ ಹಣ ವಾಪಸ್ ಕೊಡಬೇಕು ಅಥವಾ ಮನಿ ರಿಲೇಟೆಡ್ ನಿಮಗೆ ಸ್ಯಾಲ್ರಿ ಇನ್ಕ್ರಿಮೆಂಟ್ ಆಗಬೇಕು ಅನ್ನೋದಾಗಿರಲಿ, any kind of wishes related to money, ದುಡ್ಡಿಗೆ ಸಂಬಂಧಪಟ್ಟಂತೆ ಯಾವುದೇ ರಿಚುವಲ್ ಆಗಿದ್ರೂ ನೀವು ಮಾಡಿಸ್ಬೋದು. ಹಾಗೆ ಇಲ್ಲಿ ನೋಡ್ತಾ ಇರುವಂಥ ಬ್ರೇಸ್ಲೆಟ್, ಇದು ಮನಿ ಮ್ಯಾಗ್ನೆಟ್, ಇದು ಕ್ಲಿಯರ್ ಕ್ವಾರ್ಟ್ಸ್. ಸೊ ಈ ಬ್ರೇಸ್ಲೆಟ್ಸ್ನ ನೀವು ಪರ್ಚೇಸ್ ಮಾಡಬೇಕು ಅಂತ ಇದ್ದರೂ ಸಹ ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಬೇಕಾಗತ್ತೆ. ಸೊ ಈಗ ನಿಮ್ಮ ಹಾಗೂ ನಿಮ್ಮ ಪಾರ್ಟ್ನರ್ ಅವರ ಎನರ್ಜೀಸ್ ನೋಡೋಣ. ಇದು ಜಸ್ಟ್ ಜನರಲ್ ರೀಡಿಂಗ್ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ನೀವು ಟ್ಯಾರೋ ರೀಡಿಂಗ್ ತೊಗೊಳ್ಬೇಕಂತಂದರೆ ವಾಟ್ಸಪ್ ಮಾಡ್ಬೋದು. ಸೊ ಫಸ್ಟು ಇಲ್ಲಿ ಬರ್ತಾ ಇರುವಂಥ ಎನರ್ಜಿ ತುಂಬ ಸ್ಲೋ ಇದೆ. ಸ್ಲೋ ಮೀನ್ಸ್ ಯಾವುದೇ ಆ್ಯಕ್ಷನ್ಸ್ ಇಲ್ಲಿ ಬರ್ತಾ ಇಲ್ಲ. ನಿಮ್ಮ ಮಧ್ಯೆ ಕಮ್ಯುನಿಕೇಷನ್ ಆಗ್ತಾಯಿದ್ರೂ ಸಹ ಅದು ನಿಮ್ಮನ್ನು ದೂರ ಮಾಡೋ ಥರ ಒಂದು ಕಮ್ಯುನಿಕೇಷನ್ ಆಗ್ತಾಯಿದೆ ಅಂತ ಹೇಳ್ತೀನಿ. ನೀವು ಎಷ್ಟು ಇಲ್ಲಿ ಅದನ್ನು ಹತ್ರ ಮಾಡ್ಕೊಳ್ಳೋಕೆ ಹೋದ್ರೂ ಅಥವಾ ಸರಿ ಮಾಡ್ಕೊಳ್ಳೋಕೆ ಹೋದ್ರೂ ಅದು ಏನೋ ಒಂದು ವಿಚಾರಕ್ಕೆ ನಿಮ್ಮಿಂದ ದೂರ ಆಗ್ತಾ ಇರ್ಬೋದು ನಿಮ್ಮ ಪಾರ್ಟ್ನರ್. ಅದರ್ವೈಸ್ ಆ ಒಂದು ಸಿಚುವೇಶನ್ಸ್ ಹಾಗೆ ಇರ್ಬೋದು. ಸೊ ಇಲ್ಲಿ ನಿಮಗೆ ಅವ್ರನ್ನ ಮೀಟ್ ಆಗಬೇಕು ಅಥವಾ ಅವರನ್ನು ನೋಡಬೇಕಂತ ಅನ್ನಿಸ್ತಾ ಇದೆ. ಅದರ್ವೈಸ್ ಇಲ್ಲಿ ಕೆಲವೊಬ್ರಿಗೆ ಡೈಲಿ ನೀವು ಅವರನ್ನು ನೋಡ್ತೀರಾ, ಒಂದೇ ಪ್ಲೇಸಲ್ಲಿ ವರ್ಕ್ ಮಾಡುವಂಥವ್ರು ಇದ್ದೀರಾ ಅಂತಲೂ ಇದೆ. ಹಾಗೆ ಈ ಪರ್ಸನ್ ನಿಮ್ಮ ಬಗ್ಗೆ ಥಿಂಕ್ ಮಾಡ್ತಾರಾ ಅನ್ನೋದಕ್ಕೆ ಎಸ್ ಅಂತ ಹೇಳ್ತೀನಿ. ಇಲ್ಲಿ ಇಬ್ರಿಗೂ ಥಿಂಕಿಂಗ್ಸ್ ಬರ್ತಾ ಇರುತ್ತೆ. ನೀವು ಏನು ಯೋಚನೆ ಮಾಡ್ತೀರಾ ಅವರು ಯೋಚನೆ ಮಾಡ್ತಾರೆ, ಅವರು ಸಹ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ ಅಂತ ಹೇಳ್ಬೋದು. ಈ ನಿಮ್ಮ ಪಾರ್ಟ್ನರ್ ನೇಮ್ ಬಂದು ಕೆ ಆಗಿರ್ಬೋದು ಅಥವಾ ಎಲ್ ಆಗಿರ್ಬೋದು, ಹೆಚ್ ಕೆ, S, N. So ಈ ಒಂದು ಲೆಟರ್ಸಿಂದ ಜಾಸ್ತಿ ಇದ್ದಾರೆ ಅಂತ ಹೇಳ್ಬೋದು. And also T. Okay, so ನಿಮ್ಮ ಇಬ್ಬರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೆದಿದೆ, ತುಂಬ ಒಂದು ಫೈಟ್ಸ್ ನಡೆದಿದೆ ಅಂತಲೇ ಹೇಳ್ಬೋದು. ನಿಮಗೆ ಇಲ್ಲಿ ಯಾರೂ ಹೆಲ್ಪ್ ಮಾಡೋದಕ್ಕೆ ಇಲ್ಲ ಅಂತ ಬರ್ತಾ ಇದೆ. ನೀವು ಯಾರ್ದಾದ್ರೂ ಹೆಲ್ಪ್ ತೊಗೊಳ್ಳೋಣ ಕಮ್ಯುನಿಕೇಷನ್ಗೆ ಅಂತ ನೀವೇನಾದರೂ ಅಂದ್ಕೊಳ್ತಾ ಇದ್ದರೆ ನಿಮಗೆ ಹೆಲ್ಪ್ ಮಾಡೋರು ಕಡಿಮೆ ಅಂತ ಬರ್ತಾ ಇದೆ. ಹಾಗೆ ಇಲ್ಲಿ ಈ ಪರ್ಸನ್ ತುಂಬ ಡಾಮಿನೇಟಿಂಗ್ ಆಗೂ ಇರಬಹುದು, ಡಾಮಿನೇಟಿಂಗ್ ಎನರ್ಜಿ ಸಹ ಇದೆ. ಆ್ಯಂಡ್ ಆಲ್ಸೋ ಈ ಪರ್ಸನ್ಗೆ ನಿಮ್ಮ ಜೊತೆ ಕಳೆದಂಥ ಮೆಮೊರೀಸ್ ಅವರ ಮೈಂಡಿಗೆ ಬರ್ತಾ ಇರುತ್ತೆ. ಹಾಗೆ ನೀವು ಇಲ್ಲಿ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಈ ಒಂದು ರಿಲೇಷನ್ಶಿಪ್ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ದೀರಾ. ಎನಿ ಟೈಮ್ ನಿಮಗೆ ಯಾವುದೇ ವರ್ಕ್ ಇದ್ರೂ ಸಹ ಅಲ್ಲಿ ನೀವು ಇವ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್ ಇವರು ಮಾತಾಡ್ತಾರಾ ಇಲ್ವಾ, ಕಮ್ಯುನಿಕೇಟ್ ಮಾಡ್ತಾರಾ ಇಲ್ವಾ ಅಂತ. ಹಾಗೆ ಇಲ್ಲಿ ತುಂಬ ಜನ ಮ್ಯಾರೇಜ್ ಕಮಿಟ್ಮೆಂಟ್ಗೆ ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಪಾರ್ಟ್ನರ್ ಕಡೆಯಿಂದ ಕಮಿಟ್ಮೆಂಟ್ ಬೇಕು ಅಂತ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ, ಬಟ್ ಈ ಪರ್ಸನ್ ಆ್ಯಕ್ಷನ್ ತಗೊಳ್ತಾ ಇಲ್ಲ. ಸೊ ಒಂದೇ ಸೈಡ್ ವ್ಯಾಕ್ಸ್ ಬರ್ತಾ ಇದೆ ಇಲ್ಲಿ. ತುಂಬ ಜನದ್ದು ಒನ್ ಸೈಡೆಡ್ ಲವ್ ಅಥವಾ ಒನ್ ಸೈಡೆಡ್ ಕಮಿಟ್ಮೆಂಟ್ ಇರ್ಬೋದು. ಸೊ ಬಿಫೋರಲ್ಲಿ ಈ ಒಂದು ಲವ್ ವಿಚಾರದಲ್ಲಿ ಇಬ್ಬರದ್ದು ಸಹ ಒಂದೇ ಡೆಸಿಷನ್ ಇತ್ತು, ಬಟ್ ಅದು ಹೋಗ್ತಾ ಹೋಗ್ತಾ ಒನ್ ಸೈಡೆಡ್ ಕಮಿಟ್ಮೆಂಟ್ ಆಗಿದೆ ಅಂತ ಇಲ್ಲಿ ಬರ್ತಾ ಇದೆ. ಇಲ್ಲಿ ನೀವು ರೆಡಿ ಇದ್ದೀರಾ ಮದುವೆಗೆ ಅಥವಾ ಮ್ಯಾರೇಜ್ ಕಮಿಟ್ಮೆಂಟ್ಗೆ, ಬಟ್ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮ್ಗೆ ಯಾವುದೇ ಕಮಿಟ್ಮೆಂಟ್ ಸಿಗ್ತಾ ಇಲ್ಲ ಅಂತ ಬರ್ತಾ ಇದೆ. ಒನ್ ಸೈಡೆಡ್ ಕಮಿಟ್ಮೆಂಟ್ ಇದೆ ಇಲ್ಲಿ. Most of the people are waiting. ನೀವು ತುಂಬ ವೆಯ್ಟ್ ಮಾಡ್ತಾ ಇದ್ದೀರಾ ಈ ಪರ್ಸನ್ ಕಮಿಟ್ಮೆಂಟ್ ಕೊಡ್ತಾರೆ. ಆ್ಯಂಡ್ ತುಂಬ ಜನ ತುಂಬ ನಂಬಿಕೆ ಇಟ್ಟಿರ್ಬೋದು.
ಆ್ಯಂಡ್ ಕೆಲವರ ವಿಚಾರದಲ್ಲಿ ನಿಮ್ಮ ನಂಬಿಕೆಗೆ ಇಲ್ಲಿ ಬಿಟ್ರಯಲ್ ಆಗಿದೆ, ಮೋಸ ಆಗಿದೆ ಅಂತಲೂ ಹೇಳ್ಬೋದು. ನೀವು ಈ ಪರ್ಸನ್ನ ಎಷ್ಟು ಟ್ರಸ್ಟ್ ಮಾಡಿದ್ರಿ, ಅದನ್ನು ಎಲ್ಲೋ ಒಂದು ಕಡೆ ನಿಮ್ಮ ವೀಕ್ನೆಸ್ ಆಗಿರಲಿ, ನಿಮ್ಮ ಸ್ಟ್ರೆಂತ್ ಆಗಿರಲಿ, ಎಲ್ಲನೂ ಇವ್ರಿಗೆ ಗೊತ್ತಿತ್ತು. ಆ್ಯಂಡ್ ಅದನ್ನು ಎಲ್ಲೋ ಒಂದು ಕಡೆ ಸಮ್ಟೈಮ್ಸ್ ನಿಮ್ಮ ಮೇಲೆ ಮಿಸ್ಯೂಸ್ ಮಾಡ್ಕೊಂಡಿರ್ಬೋದು. ಇದು ನೈಂಟಿ ಪರ್ಸೆಂಟ್ ನೀವು ಯಾರು ವೀಡಿಯೋ ನೋಡ್ತಾ ಇದ್ದೀರಾ, ಡೆಫಿನೆಟ್ಲಿ ಇದು ಒನ್ ಸೈಡೆಡೇ ಇದೆ. ನೀವು ಇವಾಗ ಕರೆಂಟ್ಲಿ ರೆಡಿ ಇದ್ದೀರಾ ಮದುವೆಗೆ, ಮದುವೆಗೆ ರೆಡಿ ಇದ್ದೀರಾ ಅಥವಾ ಕಮಿಟ್ಮೆಂಟಿಗೆ ರೆಡಿ ಇದ್ದೀರಾ. ಅದರ್ವೈಸ್ ಇವ್ರು ಏನೇ ತಪ್ಪು ಮಾಡಿದ್ರು ನಾನು ಎಲ್ಲನೂ ಆಕ್ಸೆಪ್ಟ್ ಮಾಡ್ತೀನಿ ಅನ್ನೋ ಒಂದು ಮೈಂಡ್ಸೆಟ್ಟಲ್ಲಿ ನೀವಿದ್ದೀರಾ. ಬಟ್ ಆಪೋಸಿಟ್ ಪರ್ಸನ್ ಕಡೆಯಿಂದ ಅದಕ್ಕೆ ಒಂದು ಚೂರು ಸಹ ಗ್ರ್ಯಾಟಿಟ್ಯೂಡ್ ಇಲ್ಲ, ಹಾಗೆ ಅವರು ನಿಮ್ಮ ಫೀಲಿಂಗ್ಸನ್ನು ವ್ಯಾಲ್ಯೂ ಸಹ ಮಾಡ್ತಾಯಿಲ್ಲ ಅಂತ ಬರ್ತಾಯಿದೆ. ಸೊ ನೀವು ನೋಡ್ತಾ ಇರ್ಬೋದು, ವ್ಯಾಕ್ಸ್ ಒಂದೇ ಕಡೆ ಅದು ಬರ್ತಾಯಿದೆ, ಅದು ನೀರಲ್ಲಿ ಫ್ಲೋಟ್ ಸಹ ಆಗ್ತಾಯಿಲ್ಲ. ಆ್ಯಂಡ್ ಆಲ್ಸೋ ಇಲ್ಲಿ ಯಾರಾದರೂ ವೆಕೇಷನ್ ಪ್ಲ್ಯಾನ್ ಮಾಡ್ತಾಯಿದ್ರೆ ಡೆಫಿನೆಟ್ಲಿ ನೀವು ವೆಕೇಷನ್ ಹೋಗಿ ಬರಬಹುದು. ಆ ಒಂದು ಎನರ್ಜಿ ಸಹ ಇಲ್ಲಿ ಇದೆ. ಆ್ಯಂಡ್ ಕರೆಂಟ್ಲಿ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಕಮಿಟ್ಮೆಂಟ್ಗೆ ನೀವು ವೆಯ್ಟ್ ಮಾಡ್ತಾಯಿದ್ರೆ ಕರೆಂಟ್ಲಿ ನಿಮ್ಮ ಪಾರ್ಟ್ನರ್ ಕಡೆಯಿಂದ ನಿಮಗೆ ಕಮಿಟ್ಮೆಂಟ್ ಸಿಗೋದಿಲ್ಲ ಅಂತ ಹೇಳ್ತೀನಿ. Because ಅವರು ಯಾವುದೇ ಡಿಸಿಷನ್ ತಗೊಳ್ಳೋವಂಥ ಮೈಂಡ್ಸೆಟ್ಟಲ್ಲಿ ಇಲ್ಲ, ಅವರು ಮನ್ಸು ಮಾಡ್ತಾಯಿಲ್ಲ ಇದು ನೆಕ್ಸ್ಟ್ ಏನಾಗಬೇಕು ಅಂತ. ತುಂಬ ಜನಕ್ಕೆ ಇಲ್ಲಿ ಮೂವ್ ಆನ್ ಆಗಿಬಿಡಿ ಅಂತಲೂ ಹೇಳಿರ್ಬೋದು ನಿಮ್ಮ ಪಾರ್ಟ್ನರ್, ನನ್ನ ಬಿಟ್ಬಿಡು ಅಂತಲೂ ಹೇಳಿರ್ಬೋದು. ಸೊ ಡೆಫಿನೆಟ್ಲಿ ಇಲ್ಲಿ ನೀವು ಇವಾಗ ಅವ್ರಿಗೆ ಕಮಿಟ್ಮೆಂಟ್ ಕೇಳಿದ್ರೂ ಸಹ ಕೊಡೋದು ಡೌಟ್ ಇದೆ. ಸೊ ಬೆಟರ್ ಈ ಪರ್ಸನ್ಗೋಸ್ಕರ ನೀವು ತುಂಬ ವೆಯ್ಟ್ ಮಾಡಿದ್ದೀರಾ ಆಲ್ರೆಡಿ ಅಂತಲೂ ಬರ್ತಾಯಿದೆ. ಆಲ್ರೆಡಿ ನೀವು ತುಂಬ ವಿಚಾರಗಳನ್ನು ಆಕ್ಸೆಪ್ಟ್ ಮಾಡಿದ್ದೀರಾ ಆ್ಯಂಡ್ ಈ ಪರ್ಸನ್ಗೋಸ್ಕರ ವೆಯ್ಟ್ ಮಾಡಿದ್ದೀರಾ. ಬಟ್ ಈ ಪರ್ಸನ್ ಕಡೆಯಿಂದ ಯಾವುದೇ ರೀತಿ ಗ್ರ್ಯಾಟಿಟ್ಯೂಡ್ ಆಗಿರಲಿ ಅಥವಾ ನಿಮ್ಮ ವ್ಯಾಲ್ಯೂ ಏನಂತಾಗಿರಲಿ ಈ ಪರ್ಸನ್ಗೆ ಅಷ್ಟಾಗಿ ಗೊತ್ತಿಲ್ಲ. ಸೊ ಇಲ್ಲಿ ವೆಯ್ಟ್ ಮಾಡಬೇಕಾ, ಮೂವ್ ಆನ್ ಆಗಬೇಕಾ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಇಲ್ಲಿ ಮೂವ್ ಆನ್ ಆಗೋದು ಬೆಟರ್ ಅಂತ ಹೇಳ್ತೀನಿ.
ಸೊ ಇದಾಗಿತ್ತು ಇವತ್ತಿನ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್. ಆ್ಯಂಡ್ ಯಾರೆಲ್ಲ ಕ್ಯಾಂಡಲ್ ರಿಚುವಲ್ ಮಾಡಿಸ್ಬೇಕು ಅಂದ್ಕೊಳ್ತಾ ಇದ್ದೀರಾ, ವಾಟ್ಸಪ್ ನಂಬರ್ಗೆ ನೀವು ಟೆಕ್ಸ್ಟ್ ಮಾಡಿದ್ರೆ ನಾನು ಡೀಟೇಲ್ಸನ್ನು ಕಳಿಸ್ಕೊಡ್ತೀನಿ. ಹಾಗೆ ಟ್ಯಾರೋ ಪರ್ಸ್ನಲ್ ರೀಡಿಂಗ್ ಸಹ ಅವೈಲಬಲ್ ಇದೆ. Tarot course, money reiki course, law of attraction course ಯಾರೆಲ್ಲ ಕಲಿಬೇಕು ಅಂದ್ಕೊಳ್ತಿದ್ದೀರಾ, definitely one on one session ನಾನು ತೊಗೊಳ್ತೀನಿ. ನಿಮಗೆ ಅವಾಗ ಇನ್ನೂ ಚೆನ್ನಾಗಿ ಅರ್ಥ ಆಗುತ್ತೆ, ನೀವು ಜಾಯ್ನ್ ಆಗ್ಬೋದು. Thank you so much and God bless you all.